ಕುತುಬ್ ಗೋರಿ ಮಸೀದಿಯ ಬೈತುಲ್ ಮಾಲ್ನ ಅಧ್ಯಕ್ಷರಾಗಿ ನವೀದ್ ಪಾಷ ಆಯ್ಕೆ. ಸುದ್ದಿಯ ವಿವರ. ನಗರದ ಕ್ಲಾಕ್ ಟವರ್ ಸಮೀಪದ ಕುತುಬ್ ಗೋರಿ ಮಸೀದಿಯ ಬೈತುಲ್ ಮಾಲ್ನ ಅಧ್ಯಕ್ಷರಾಗಿ ಡೈಲಿ ಪಾಸ್ಬಾನ್ ಪತ್ರಿಕೆಯ ಜಿಲ್ಲಾ ವರದಿಗಾರ ನವೀದ್ ಪಾಷ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ನವೀದ್ ಪಾಷಾರವರು, ದೇವರ ಸೇವೆ ಮಾಡಲು ಒಂದು ಅವಕಾಶ ಸಿಕ್ಕಿದ್ದು ಪ್ರಾಮಾಣಿಕವಾಗಿ ನನ್ನ ಕೈ ಮೀರಿ ದೇವರ ಸೇವೆ ಮಾಡುತ್ತೇನೆ. ನಾನು ಮಸೀದಿ ಕಮಿಟಿ ಅಧ್ಯಕ್ಷನಾಗಿ ಆಯ್ಕೆಯಾಗಲು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ಲ ಮಹನೀಯರಿಗೆ ಹಾಗೂ ನನ್ನ ಮೇಲೆ ನಂಬಿಕೆ ಇಟ್ಟು ದೇವರ ಸೇವೆ ಮಾಡಲು ಅನುವು ಮಾಡಿಕೊಟ್ಟ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ನಿರ್ದೇಶಕರಾದ ಅಬ್ದುಲ್ ಖಯ್ಯೂಮ್ ರವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆಂದರು. ಅವರು ಮಸೀದಿ ಅಧ್ಯಕ್ಷರಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ಎಲ್ಎಫ್ಸಿ ಗ್ರೂಪ್ನ ಇಲಿಯಾಸ್ ಹಾಗೂ ಸಂಗಡಿಗರು, ಅಲ್ಪಸಂಖ್ಯಾತರ ಮುಖಂಡರುಗಳಾದ ಮೊಹಮ್ಮದ್ ಜಾಫರ್ ಸಾಬ್, ಮೊಹಮ್ಮದ್ ಹನೀಫ್, ಸಿಫುರ್ ಅಕ್ರಮ್, ಹಿದಾಯತ್ ಉಲ್ಲಾ, ಜುನ್ನು ಮುತುವಲ್ಲಿ, ಇಮ್ರಾನ್, ಅನ್ವರ್, ಮೀಮ್, ಸೈಫ್, ಅಲ್ತಾಫ್, ಚಾಂದ್ಭಾಯ್, ಅಖಿಲ್, ಬಾಬು, ನಯಾಜ್, ಕಾರ್ಯದರ್ಶಿ ಇಮ್ರಾನ್ ಪಾಷ, ಖಜಾಂಚಿ ಮುಜಮ್ಮಿಲ್ ಮುಂತಾದವರು ಉಪಸ್ಥಿತರಿದ್ದರು.
रहमतुल्लाह अलैह जो ईदगाह की बैतुल माल वो तकरीबन बारह साल से चला जा रहा है। ये बार मुझे हमारे जनाब अब्दुल क़य्यूम साहब, मेरा बड़े भाई, उन्होंने मुझे एक मौका दिया है कि इस बार बैतुल माल से मुझे एक सदर बनाया गया है। मैं इनका शुक्रिया अदा करता हूँ और हमारा एल एफ सी तमाम जो इलियास भाई उन ग्रुप के भी मेरा तरफ से शुक्रिया अदा। मैं मौका मुझे एक बार दिया है, इंशाअल्लाह मैं निभाने के लिए इंशाअल्लाह मैं ज़रूर।